ಸ್ನೇಹಿತರೆ, ನಾನೀಗ ಹೈದರಾಬಾದ್ ಏರ್ಪೋರ್ಟಲ್ಲಿದ್ದೀನಿ. ಇಲ್ಲಿಂದ ನಾನು ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀನಿ. ನಾನು ಹಿಂದ್ಗಡೆ ಡಿಪಾರ್ಚರ್ ಗೇಟ್ ನೋಡ್ತಾ ಇದ್ದೀರಾ. ಇವಾಗ ನಾನು ಚೆಕ್ ಇನ್ ಆಗ್ತಾ ಇದ್ದೀನಿ. ಒಳಗಡೆ ಹೋಗಿ ಚೆಕ್ ಇನ್ ಆಗಿ ಒಳಗಡೆ ಬಂದೆ. ಈಗ ಬ್ಯಾಗೇಜ್ ಎಲ್ಲ ಡ್ರಾಪ್ ಮಾಡಬೇಕು. ಡ್ರಾಪ್ ಮಾಡಿಬಿಟ್ಟು ಆಮೇಲೆ ಸೆಕ್ಯೂರಿಟಿ ಚೆಕ್ ಹೋಗ್ತಾ ಇದ್ದೀನಿ. ಏರ್ಪೋರ್ಟ್ ಅಂದರೆ ಹೈದರಾಬಾದ್ ಏರ್ಪೋರ್ಟ್ ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಇರ್ತಕ್ಕಂಥದ್ದು ನೀವು ನೋಡ್ಬೋದು. ಸೊ ಬೋರ್ಡಿಂಗ್ ಪಾಸ್ ಕಲೆಕ್ಟ್ ಮಾಡಿಕೊಂಡೆ. ಇವಾಗ ನಾನು ಸೆಕ್ಯೂರಿಟಿ ಚೆಕ್ಕಿಗೆ ಹೋಗ್ತಾ ಇದ್ದೀನಿ. ಈಗ ಸೆಕ್ಯೂರಿಟಿ ಚೆಕ್ ಮುಗಿಸ್ಕೊಂಡು ಬಂದೆ. ಇವಾಗ ಗೇಟ್ ನಂಬರ್ 104ಕ್ಕೆ ಹೋಗಬೇಕು. ಸೊ ಈಗ 104ಕ್ಕೆ ಹೋಗ್ತಾ ಇದ್ದೀನಿ. ಈ ಹೈದರಾಬಾದ್ ಏರ್ಪೋರ್ಟ್ ಇದೆ, ತುಂಬ ದೊಡ್ಡದಾಗಿದೆ. ಹಾಗಾಗಿ ಸೆಕ್ಯೂರಿಟಿ ಚೆಕ್ ಮುಗಿಸ್ಕೊಂಡು ಬಂದಾದಮೇಲೆ ಹಿಂದ್ಗಡೆ ನೀವು ಬಗ್ಗಿ ನೋಡ್ತಾ ಇದ್ದೀರಲ್ಲ, ಇದು ಬಗ್ಗಿ ಸರ್ವಿಸ್ ಇದೆ. ಸೊ ಇದನ್ನು ಯೂಸ್ ಮಾಡ್ಕೋಬೋದು ನೀವು ಈ ಕಡೆ ಬಂದರೆ. ಅಂದರೆ ಸೀನಿಯರ್ ಸಿಟಿಸನ್ ಆಗಲಿ, ವಯಸ್ಸಾದವರು ಅಥವಾ ಕೈ ಕಾಲೇನಾದ್ರು ಇದಾಗಿದ್ದರೆ ಅಂತ, ಅಂದರೆ ಅಂಗವಿಕಲರು ಎಲ್ಲನೂ ಉಪಯೋಗಿಸ್ಕೋಬೋದು. ಹಾಗಾಗಿ ಒಳ್ಳೆ ಸರ್ವಿಸನ್ನು ಪ್ರೊವೈಡ್ ಮಾಡಿದ್ದಾರೆ ಹೈದರಾಬಾದ್ ಏರ್ಪೋರ್ಟಲ್ಲಿ. ಸೊ ಸೆಕ್ಯೂರಿಟಿ ಚೆಕ್ ಮುಗಿಸ್ಕೊಂಡು ಬಂದಮೇಲೆ ಗೇಟ್ ನಂಬರ್ 104ಕ್ಕೆ ಹೋಗಬೇಕಾಗಿತ್ತು. ಸೊ ಏನಾಯಿತು, ನನ್ನ ಫ್ಲೈಟ್ ಇರ್ತಕ್ಕಂಥದ್ದು 2 ಗಂಟೆ 30 ನಿಮಿಷಕ್ಕೆ, ಅಂದರೆ ಮಧ್ಯಾಹ್ನ 2 ಗಂಟೆ 30 ನಿಮಿಷಕ್ಕಿದೆ ಶಿವಮೊಗ್ಗಕ್ಕೆ. ಹಾಗಾಗಿ ಈಗ 12:30 ಸುಮಾರು ಬೇಗ ಚೆಕ್ ಇನ್ ಆಗಿ ಸೆಕ್ಯೂರಿಟಿ ಚೆಕ್ ಎಲ್ಲ ಮುಗಿಸ್ಕೊಂಬಂದೆ. ನನ್ನ ಹಿಂದ್ಗಡೆ ಎನ್ಕಾಮ್ ಲಾಂಜ್ ಅಂತ ಒಂದು ಲಾಂಜ್ ಇದೆ. ಸೊ ಈ ಲಾಂಜ್ ಒಳಗಡೆ ಹೋಗಿ ನಾವು, ನಿಮಗೆ ಗೊತ್ತಿರೋ ಹಾಗೆ ನಾನು ಕಳೆದ ವ್ಲಾಗಲ್ಲಿ ಕೂಡ ನಿಮ್ಗೆ ಹೇಳಿದ್ದೆ. ಸೊ ಲಾಂಜ್ ಯಾವ ಥರ ಉಪಯೋಗಿಸ್ಕೋಬೋದು ಅಂತ ಹೇಳ್ಬಿಟ್ಟು, ನಮ್ಮ ಡೆಬಿಟ್ ಕಾರ್ಡ್ ಮತ್ತು ಕ್ರೆಡಿಟ್ ಕಾರ್ಡ್ ಯಾವ್ದಾದ್ರು ಇತ್ತು ಅಂತಂದರೆ ಅದನ್ನು ಬಳಸ್ಕೊಂಡು ನಾವು ಎನ್ಕಾಮ್ ಲಾಂಜ್ ಒಳಗಡೆ, ಅಂದರೆ ಲಾಂಜ್ಗಳಿರ್ತಲ್ಲ ಏರ್ಪೋರ್ಟ್ ಲಾಂಜ್ ಒಳಗಡೆ ನಾವು ಆಕ್ಸೆಸ್ ಮಾಡ್ಕೋಬೋದು. ಸೊ ವೀಸಾ ಕಾರ್ಡ್ಗಳೆಲ್ಲ 2 ರೂಪಾಯಿ ಕಟ್ಟಾಗುತ್ತೆ, ಮಾಸ್ಟರ್ ಕಾರ್ಡ್ ಆದರೆ 25 ರೂಪಾಯಿ ಕಟ್ಟಾಗುತ್ತೆ. ಮತ್ತು ತಿರುಗಿ ನಮಗೆ ತಿರುಗಿ ಏನು ರಿಎಂಬರ್ಸ್ ಆಗುತ್ತೆ. ಸೊ ಅದನ್ನು ನೀವು ಟ್ರಾವೆಲ್ ಮಾಡೋಕ್ಕಿಂತ ಮುಂಚೆನೇ ಯಾವ ಕಾರ್ಡು ಎಲಿಜಿಬಿಲಿಟಿ ಇದೆ ಅಂತ ನೀವು ಚೆಕ್ ಮಾಡಿಸ್ಕೊಂಡು ಬರೋದು ಒಳ್ಳೆಯದು. ಸೊ ನಾನೀಗ ಲಾಂಜ್ ಒಳಗಡೆ ಹೋಗ್ತಾ ಇದ್ದೀನಿ. ನಾನು ಬೋರ್ಡಿಂಗ್ ಪಾಸ್ ಮತ್ತು ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ಕೊಟ್ಟರೆ ಅವರೊಂದು ಸ್ಲಿಪ್ ಕೊಡ್ತಾರೆ. ಈ ಸ್ಲಿಪ್ ತೊಗೊಂಡ್ಬಿಟ್ಟು ತೋರಿಸ್ಬಿಟ್ಟು ನಾವು ಒಳಗಡೆ ಹೋಗ್ಬೋದು. ಬನ್ನಿ, ಒಳಗಡೆ ಹೋಗಿ ಒಳಗಡೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನಿಮ್ಗೆ ತೋರಿಸ್ತೀನಿ, ನೋಡ್ಕೊಂಬರೋಣ. ಈಗ ಲಾಂಜ್ ಒಳಗಡೆ ಎಂಟ್ರ್ ಆಗ್ತಿದ್ದೀನಿ. ಆ ಒಳಗಡೆ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ಇದು ನಾನು ಲಾಂಜ್ ಒಳಗೆ ಎಂಟ್ರ್ ಆದೆ. ಇಲ್ಲೆಲ್ಲ ಸೀಟಿಂಗ್ ಅರೇಂಜ್ಮೆಂಟ್ ಇದೆ. ಆರಾಮಾಗಿ ಕೂತ್ಕೊಂಡ್ಬಿಟ್ಟು ನಾವು ರೆಸ್ಟ್ ಮಾಡ್ಬೋದು ಆರಾಮಾಗಿ. ಮತ್ತು ಮೆನುಗಳು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಕೂಡ ನಿಮಗೆ ತೋರಿಸ್ತೀನಿ. ಈಗ ಯಾವ್ಯಾವ ಮೆನು ಇದೆ ಅಂತ ಹೇಳ್ಬಿಟ್ಟು. ಸೊ ಇದು ನಮ್ಮ ಡೆಲ್ಲಿ ಎನ್ಕಾಮ್ ಲಾಂಜಿಗೆ ಹೋಲಿಸಿದರೆ ತುಂಬ ದೊಡ್ಡದಿದೆ ಹೈದರಾಬಾದ್ ಲಾಂಜು. ತುಂಬ ಖುಷಿಯಾಗುತ್ತೆ ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ. ನೋಡಿ, ಇಲ್ಲೂ ಕೂಡ ಸೀಟಿಂಗ್ ಅರೇಂಜ್ಮೆಂಟ್ ಇದೆ. ಇಲ್ಲೂ ಕೂಡ ನಾವು ನೋಡ್ಬೋದು ಸೀಟಿಂಗ್ ಅರೇಂಜ್ಮೆಂಟ್ನ. ಸೊ ನನ್ನ ಹಿಂದ್ಗಡೆ ನೀವು ನೋಡ್ತಿದ್ರ ಲಿಕ್ಕರ್ ಸೆಕ್ಷನ್. ಸೊ ಇಲ್ಲಿ ನಾವು ಹಣ ಕೊಟ್ಬಿಟ್ಟು ನಾವು ಉಪಯೋಗಿಸ್ಬೇಕಾಗತ್ತೆ. ಇಲ್ಲಿ ಯಾವುದು ಫ್ರೀ ಇಲ್ಲ. ಇಲ್ಲಿ ನನ್ನ ಹಿಂದ್ಗಡೆ ಎಲ್ಲ ಟೇಬಲ್ಗಳೆಲ್ಲ ಅರೇಂಜ್ ಮಾಡಿದ್ದಾರೆ. ಸೊ ನಾವು ಟೇಬಲ್ ಮೇಲೆ ಕೂತ್ಕೊಂಡ್ಬಿಟ್ಟು ಆರಾಮಾಗಿ ನಾವು ಊಟ ಮಾಡ್ಬೋದು ಅಥವಾ ಏನಾದ್ರು ತೊಗೊಂಡ್ಬಿಟ್ಟು ಇದು ಮಾಡ್ಬೋದು.
ಸೊ ಈ ರೀತಿ ಇದೆ ಲಾಂಜ್, ಸಖತ್ತಾಗಿದೆ ಲಾಂಜ್ ಇದು. ಏನೇನು ಮೆನು ಇದೆ ಅಂತ ಹೇಳ್ಬಿಟ್ಟು ಒಂದ್ಸಲ ನೋಡೋಣ. ಬೆಂಗಳೂರು ಏರ್ಪೋರ್ಟಿಗೆ ಹೋಲಿಸ್ತು ಅಂತಂದರೆ ಇದು ತುಂಬ ದೊಡ್ಡದಾಗಿದೆ. ಸೀಟಿಂಗ್ ಅರೇಂಜ್ಮೆಂಟ್ ಆಗಲಿ ಅಥವಾ ಕೂತ್ಕೊಂಡು ಟೇಬಲ್ ಅರೇಂಜ್ಮೆಂಟ್ ಆಗಲಿ, ಬಟ್ ಬೆಂಗಳೂರಷ್ಟು ತುಂಬ ಪಾಶ್ ಇಲ್ಲ. ಬೆಂಗಳೂರಲ್ಲಿ ತುಂಬ ತುಂಬ ಅದ್ಭುತವಾಗಿರ್ತಕ್ಕಂಥ ಅದು ಲಾಂಜನ್ನು ಮಾಡಿದ್ದಾರೆ. ಬಟ್ ಇಲ್ಲಿ ಮಾಮೂಲಿ ಸೀಟಿಂಗ್ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ದಾರೆ. ಬಟ್ ಆದರೆ ಅಲ್ಲಿಗೆ ಹೋಲಿಸಿದರೆ ಇದು ತುಂಬ ದೊಡ್ಡದಿದೆ. ಆದರೆ ಬೆಂಗಳೂರಲ್ಲಿ ಎರಡು ಲಾಂಜ್ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಆದರೆ ಇಲ್ಲಿ ಹೈದರಾಬಾದಲ್ಲಿ ಒಂದೇ ಒಂದು ಲಾಂಜ್ ಇದೆ. ಆ್ಯಕ್ಚುಲಾಗಿ ಬೆಂಗಳೂರಲ್ಲಿ 080 ಮತ್ತು BLR lounge ಅಂತ ಎರಡು ಲಾಂಜ್ ಇದೆ. ಸೊ ನನ್ನ ಹಿಂದ್ಗಡೆ ಒಂದು ಮೆನು ಇಟ್ಟಿರ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಾ. ಇಲ್ಲಿ ಏನೇನು ಮೆನು ಇದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ಸೊ ಏನೇನು ಮೆನು ಇದೆ ಅಂತಂದರೆ ಇಲ್ಲಿ ಕೇಕ್ ಐಟಮ್ ಇದೆ, ಮತ್ತು ಇಲ್ಲಿ ಬರ್ಫಿ ಇಟ್ಟಿದ್ದಾರೆ, ಆಮೇಲೆ ಇಲ್ಲೊಂದು ಡೆಸರ್ಟ್ ಇದೆ, ಇಲ್ಲಿ ದಾಲ್ ಇದೆ, ಇದು ಹಾಲು ಮತ್ತು ಪನ್ನೀರು, ಮತ್ತು ಇಲ್ಲಿ ರೋಟಿ ಇದೆ, ಮತ್ತು ಇಲ್ಲಿ ರೈಸು, ಮತ್ತು ಇಲ್ಲಿ ಯಾವುದೋ ರೈಸ್ ಇಟ್ಟಿದ್ದಾರೆ, ಇಲ್ಲೊಂದು ರೈಸ್ ಇದೆ, ಆಮೇಲೆ ಇಲ್ಲಿ ಫ್ರೈಡ್ ರೈಸ್ ಯಾವುದೋ ಇಟ್ಟಿದ್ದಾರೆ. ಸೊ ಆಮೇಲೆ ಚಿಕನ್ ಪ್ರಿಯರ್ಗೆ ಚಿಕನ್ ಐಟಮ್ ಇದೆ, ಮತ್ತು ಚಿಕನ್ ಸೂಪ್ ಇದೆ, ಇಲ್ಲಿ ಕೊರಿಯಂಡರ್ ಸೂಪ್ ಇದೆ, ಇಲ್ಲಿ ಫ್ರೂಟ್ ಸಲಾಡ್ಗಳೆಲ್ಲ ಇಟ್ಟಿದ್ದಾರೆ, ಕರ್ಡ್ ರೈಸ್ ಇದೆ. ಇಲ್ಲಿ ಗ್ರೀನ್ ಎಲ್ಲ ಇದೆ, ಕ್ಯಾರೆಟು ಮತ್ತು ಮೊಳಕೆ ಕಾಳು ಇಟ್ಟಿದ್ದಾರೆ, ಕಾರ್ನ್ ಇದೆ, ಟೀ ಇದೆ, ಈ ಥರ ಇದೆ. ಊಟ ಮುಗಿಸಾಯಿತು. ಇವಾಗ ನಾನು ಗೇಟ್ ನಂಬರ್ 104 ಕಡೆ ಹೋಗ್ತಾ ಇದ್ದೀನಿ. ಊಟ ಚೆನ್ನಾಗಿತ್ತು, ಪರವಾಗಿಲ್ಲ, not bad. ಡೆಲ್ಲಿಗೆ ಹೋಲಿಸಿದರೆ ಇದು ಬೆಟ್ರ್. ಲಾಸ್ಟ್ ವೀಡಿಯೋನಲ್ಲಿ, ಲಾಸ್ಟ್ ವ್ಲಾಗಲ್ಲಿ ನಿಮ್ಗೆ ತೋರಿಸಿದ್ದೆ ಡೆಲ್ಲಿ ಲಾಂಜ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಅಲ್ಲಿ ಮೆನು ಇರಲಿಲ್ಲ, ಅಷ್ಟೊಂದು ಅಷ್ಟಾಗಿರಲಿಲ್ಲ. ಬಟ್ ಇಲ್ಲಿ ಮೆನು ತುಂಬ ಚೆನ್ನಾಗಿತ್ತು. ನಾನು ಈಗ ಗೇಟ್ ನಂಬರ್ 104 ಹತ್ರ ಬಂದಿದ್ದೀನಿ. ಈಗ ಬೋರ್ಡಿಗೆ ಸ್ಟಾರ್ಟ್ ಆಯಿತು, ನಾವು ಈಗ ಹೋಗ್ಬೇಕಾಗತ್ತೆ. ಸೊ ಸ್ಕ್ಯಾನ್ ಮಾಡಿ ಈಗ ಕೊಡ್ತಾರೆ. Thank you. So ಇವಾಗ ಏಪ್ರಾನ್ ಹತ್ರ ಹೋಗಬೇಕು. ಈಗ ಆಚೆ ಬಂದೆ. ಇದು ಏರ್ಪೋರ್ಟ್. ಈ ಏರ್ಪೋರ್ಟ್ ಬಸ್ಸಲ್ಲಿ, ಈ ಸ್ಪೈಸ್ ಜೆಟ್ ಬಸ್ಸಲ್ಲಿ ಈಗ ಹತ್ಕೊಂಡು ನಾನು ಏಪ್ರಾನ್ ಹತ್ರ ಹೋಗ್ತಾ ಇದ್ದೀನಿ. ಬಸ್ಸಿಂದ ಹಿಡಿದು ಏಪ್ರಾನ್ ಹತ್ರ, ಅಂದರೆ ಫ್ಲೈಟ್ ಹತ್ರ ಬಂದೆ. ಇದು ಏಪ್ರಾನ್. ಸೊ ಈ ಫ್ಲೈಟಲ್ಲಿ ನಾನು ಹತ್ಕೊಂಡು ನಾನು ಈಗ ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀನಿ. ಸೊ ಈ ಫ್ಲೈಟಲ್ಲಿ ನಾನು ಹೋಗ್ತಾ ಇರ್ತಕ್ಕಂಥದ್ದು. ಬೋರ್ಡಿಂಗ್ ಪಾಸ್ ತೋರಿಸ್ಬಿಟ್ಟು ಈಗ ಒಳಗಡೆ ಹೋಗ್ತಾ ಇದ್ದೀನಿ, ಫ್ಲೈಟ್ ಒಳಗಡೆ. Thank you.
ಸೊ ಫ್ಲೈಟ್ ಒಳಗಡೆ ಎಂಟ್ರ್ ಆಗ್ತಾ ಇದ್ದೀನಿ ಈಗ.
Mind your head, please.
Okay okay, Headroom ಥೋಡಾ ಕಮ್ಮಿ.
Good afternoon. हाँ।
ಈಗ ಸೀಟ್ ಹುಡ್ಕೋ ಕಾರ್ಯಕ್ರಮ. ಸೀಟ್ ನಂಬರ್ ಹುಡುಕ್ಬೇಕು. ಎಷ್ಟಪ್ಪ ಸೀಟ್ ನಂಬರು ಅಂದರೆ, ಫಸ್ಟ್ ಬ್ಯಾಗ್ ಹಾಕ್ಬಿಡೋಣ ಮೇಲೆ. ಓಕೆ, ಬ್ಯಾಗೆಲ್ಲ ಹಾಕಿದ್ದೀನಿ. ಒಂದು 15D. Okay, so ಕೂತ್ಕೊಳ್ಳೋ ಕಾರ್ಯಕ್ರಮ ಈಗ. ಬೇಡ ಬೇಡ. ಓಕೆ, ಸೊ ನನ್ನ ಸೀಟ್ ಸಿಗ್ತಾ. ಬೋರ್ಡಿಂಗ್ ಕಂಪ್ಲೀಟ್ ಆಯಿತು. ಇನ್ನು ಕೆಲವೇ ಕ್ಷಣಗಳಲ್ಲಿ ಫ್ಲೈಟ್ ಟೇಕ್ ಆಫ್ ಆಗುತ್ತೆ. ಟೇಕ್ ಆಫ್ ಆಗ್ತಿರೋ ಸಂದರ್ಭದಲ್ಲಿ ಯಾವ ರೀತಿ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಈಗ ಹೈದರಾಬಾದ್ ಇಳಿತಿರೋ ಸಂದರ್ಭದಲ್ಲಿ ಫ್ಲೈಟಿಂದ ನೋಡಿದ್ರೆ ಯಾವ ಥರ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಸುಮಾರು 2:45ಗೆ ಹೊರಟ ಫ್ಲೈಟು, ಅಂದರೆ ಹೈದರಾಬಾದಿಗೆ ಬಿಟ್ಟ ಫ್ಲೈಟು. ಸೊ 3:45ಗೆ ಶಿವಮೊಗ್ಗ ಲ್ಯಾಂಡ್ ಆಯಿತು. ಸುಮಾರು 1 ಗಂಟೆ ಕಾಲ ತಗೊಳ್ತು. ಈಗ ಶಿವಮೊಗ್ಗ ಏರ್ಪೋರ್ಟ್ ಒಳಗಡೆ ಎಂಟ್ರಾದೆ. ಈಗ ಕೆಳಗಡೆ ಇಳಿತಾ ಇದ್ದೀನಿ. ಏಪ್ರಾನಲ್ಲಿದ್ದೀನಿ. ಈಗ ಟರ್ಮಿನಲ್ಗೆ ಹೋಗಬೇಕು. ಸೊ ಇಲ್ಲಿಗೆ ಹಿಂದೆ ಕಾಣ್ತಕ್ಕಂಥ ಫ್ಲೈಟಲ್ಲಿ ನಾವು ಬಂದಿರತಕ್ಕಂಥದ್ದು. ನನ್ನ ಹಿಂದ್ಗಡೆ ಬಸ್ ಇದೆ. ಬಸ್ಸಲ್ಲಿ ನಾವು ಈಗ ಟರ್ಮಿನಲ್ಗೆ ಹೋಗ್ತಾ ಇದ್ದೀವಿ. ಬಸ್ ಒಳಗಡೆ ಹತ್ತೆ. ಈಗ ಬಸ್ಸಿಂದ ಇಳಿದು ಟರ್ಮಿನಲ್ ಒಳಗಡೆ ಹೋಗ್ತಾ ಇದ್ದೀನಿ. ನನ್ನ ಹಿಂದ್ಗಡೆ ಕಾಣ್ತಕ್ಕಂಥದ್ದು ಟರ್ಮಿನಲ್ ಒಳಗಡೆ ಹೋಗ್ತಕ್ಕಂಥದ್ದು. ಅಂತೂ ಶಿವಮೊಗ್ಗ ಏರ್ಪೋರ್ಟ್ಗೆ ರೀಚ್ ಆಗಾಯಿತು. ಈಗ ಬ್ಯಾಗೇಜನ್ನ ಕ್ಲೈಮ್ ಮಾಡ್ಕೋಬೇಕು, ಅಂದರೆ ಬ್ಯಾಗೇಜ್ ತೊಗೋಬೇಕೀಗ. ಬೆಲ್ಟಲ್ಲಿ ಹಿಂದ್ಗಡೆ ನೋಡ್ತಿದ್ರ ಬೆಲ್ಟ್, ಇದರಲ್ಲಿ ನಾನು ಬ್ಯಾಗೇಜನ್ನು ಕಲೆಕ್ಟ್ ಮಾಡಿಕೊಂಡೆ. ಸೊ ಈಗ ಕಲೆಕ್ಟ್ ಮಾಡಿಕೊಂಡು ಏರ್ಪೋರ್ಟಿಂದ ಆಚೆ ಹೋಗ್ತಾ ಇದ್ದೀನಿ. ಸೊ ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇಂತಹದೇ ಒಂದು ರೋಚಕವಾದ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.